ವೀಕ್ಷಕರೇ ನಮಸ್ಕಾರ. Jeeth media network YouTube ವಾಹಿನಿಯ ವಿಶೇಷ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲ ಸ್ವಾಗತ. ಈ ಬಣ್ಣದ ಕವಡೆಗಳು ಮನೆಯಲ್ಲಿದ್ರೆ ನೀವು ಮಾಲಾಮಾಲಾಗೋಗ್ಬಿಡ್ತೀರಾ. ಅದು ಹೇಗೆ ಅನ್ನೋದಕ್ಕೆ ಈ ವಿಡಿಯೋ ನೋಡಿ ಅನ್ನೋ ರಹಸ್ಯದ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಹಾಗೇನೇ ಈ ವಿಡಿಯೋಗೆ ಈಗಲೇ ಒಂದು ಲೈಕ್ ಕೊಟ್ಟು ವಿಡಿಯೋದ ಕೆಳಗಡೆ ಅಮ್ಮ ಮಹಾಲಕ್ಷ್ಮಿ ಶ್ರೀಮನ್ನಾರಾಯಣರ ಸಮೇತ ನಮ್ಮ ಮನೆಗೆ ಬಂದು ಸ್ಥಿರವಾಗಿ ನೆಲೆಸಮ್ಮ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಕೆಲವರು ಆಗಾಗ ಕವಡೆ ಕಾಸಿನ ಕಿಮ್ಮತ್ತಿಲ್ಲ ಅನ್ನೋ ಮಾತನ್ನ ಹೇಳ್ತಿರ್ತಾರೆ. ಕೇಳಿಸ್ಕೊಂಡಿದ್ದೀರಾ? ಇದು ತುಂಬಾ ಜನಪ್ರಿಯ ಆಗಿರುವಂಥ ಮಾತು. ಹಾಗಾದ್ರೆ ಕವಡೆಗೆ ಕಿಮ್ಮತ್ತೆ ಅಂದ್ರೆ ಬೆಲೆನೇ ಇಲ್ವಾ ಹಾಗಂತ ನೀವು ಅನ್ಕೊಳ್ಬಹುದು. ಒಮ್ಮೆ ಶಾಸ್ತ್ರ ಹೇಳೋರ ಬಳಿ ಹೋಗಿ ಕೇಳಿ, ಕವಡೆಯ ಒಂದೊಂದೇ ರಹಸ್ಯವನ್ನ ಹೇಗೆ ಹೇಳ್ತಾರೆ ಅಂತ ಕೇಳಿಸ್ಕೊಳ್ಳಿ. ಇದೇ ಕವಡೆಯಿಂದ ಅವರು ಜನರ ಭವಿಷ್ಯವನ್ನ ಲೆಕ್ಕಾಚಾರ ಹಾಕ್ತಾ ಹಾಕ್ತಾ ಹೇಳ್ತಾರೆ. ಆದ್ರೆ ಈ ವಿಡಿಯೋದಲ್ಲಿ ನಾವು ಕವಡೆಯಿಂದ ಭವಿಷ್ಯವನ್ನ ಹೇಗೆ ತಿಳ್ಕೊಳ್ಬಹುದು ಅಂತ ಹೇಳೋದಿಲ್ಲ. ಬದಲಾಗಿ ಕವಡೆಯಿಂದ ಅಪಾರ ಶ್ರೀಮಂತ ಹೇಗೆ ಆಗಬಹುದು ಅಂತ ಸೀಕ್ರೆಟ್ ಹೇಳ್ತೀವಿ. ಅದಕ್ಕೆ ನೀವು ಈ ವಿಡಿಯೋನ ಕೊನೆ ತನಕ ನೋಡ್ಲೇಬೇಕು, ಅದು ಕೂಡ ಸ್ಕಿಪ್ ಮಾಡ್ದೆ. ಈ ಶಾಸ್ತ್ರ ಹೇಳೋರು, ಪಂಚಾಂಗ ನೋಡೋರು ಕೈಯಲ್ಲಿ ಕವಡೆಯನ್ನ ಚೆನ್ನಾಗಿ ಕುಲುಕಿ ಕೆಳಗಡೆ ಹಾಕಿ ಸಮ ಬೆಸ ಇದನ್ನೆಲ್ಲ ಲೆಕ್ಕ ಹಾಕಿ ಭವಿಷ್ಯ ಹೇಳೋದನ್ನ ಹಾಗೂ ನಿಮ್ಮ ಸಮಸ್ಯೆಗೆ ಪರಿಹಾರ ಹೇಳೋದನ್ನ ನೋಡಿರ್ತೀರಾ. ಎಷ್ಟೋ ಬಾರಿ ಅವ್ರು ಹೇಳಿರೋ ಪರಿಹಾರ ಅದೆಷ್ಟೋ ಸಮಸ್ಯೆಯಿಂದ ಮುಕ್ತಿಯನ್ನು ಕೂಡ ಕೊಡುತ್ತೆ. ಇನ್ನು ಕೆಲವರು ಮನೆಯಲ್ಲೂ ಈ ಕವಡೆಯನ್ನ ಇಟ್ಟು ಪೂಜೆ ಮಾಡ್ತಿರ್ತಾರೆ. ಯಾಕಪ್ಪ ಈ ಕವಡೆಗೆ ಇಷ್ಟೊಂದು ಮಹತ್ವ ಕೊಡೋದು? ನಿಜಕ್ಕೂ ಕವಡೆಯಲ್ಲಿ ಅಂಥ ಶಕ್ತಿ ಇದೆಯಾ ಹಾಗಂತ ನಿಮಗೂ ಆಗಾಗ ಅನಿಸ್ತಾ ಇರುತ್ತೆ ಅಲ್ವಾ? ನಿಮಗ್ ಗೊತ್ತಾ, ಇದೇ ಕವಡೆ ಹಾಗೂ ಅದ್ರಲ್ಲಿರೋ ಶಕ್ತಿ ಬಗ್ಗೆ ಶಾಸ್ತ್ರ ಹಾಗೂ ಪುರಾಣದ ಕಥೆಗಳಲ್ಲಿ ಉಲ್ಲೇಖ ಮಾಡಲಾಗಿದೆ. ಅಲ್ಲಿಗೆ ನೀವೇ ಅರ್ಥ ಮಾಡ್ಕೊಳ್ಳಿ ಈ ಕವಡೆಯೊಳಗೆ ಅದೆಂಥ ಶಕ್ತಿ ಇದೆ ಅಂತ. ಋಷಿಮುನಿಗಳಿಂದ ಹಿಡಿದು ರಾಜ ಮಹಾರಾಜರು ಕೂಡ ಈ ಕವಡೆಯನ್ನ ತಮ್ಮ ಪ್ರತಿ ಪೂಜಾ ಕಾರ್ಯಗಳಲ್ಲಿ ಉಪಯೋಗಿಸೋರು. ಅದಕ್ಕೆ ಹೇಳ್ತಿದ್ದೇವೆ, ಈ ಕವಡೆಗಳನ್ನ ಸಾಮಾನ್ಯ ಅಂತ ಅನ್ಕೊಳ್ಳೋದಕ್ಕೆ ಹೋಗ್ಲೇಬೇಡಿ. ಇದಕ್ಕಿರುವಂಥ ಶಕ್ತಿ ನಮ್ಮೆಲ್ಲರ ಊಹೆಗೂ ಮೀರಿದ್ದು. ನಿಮಗ್ ಗೊತ್ತಾ, ಈ ಕವಡೆಗಳು ಕಡಲೊಳಗಿರುವ ಜೀವಿಗಳಾದ ಕಪರ್ದಿಕಾ ಅನ್ನೋ ನಿಶಾಚರ ಪ್ರಾಣಿಯ ಹೊರಕವಚವಾಗಿದೆ. ಸಮುದ್ರದಾಳದೊಳಗಿರುವಂಥ ಈ ಜೀವಿಗಳು ರಾತ್ರಿ ಸಮಯದಲ್ಲಿ ಭೇಟಿಯಾಗೋದು ಹೆಚ್ಚು. ಇವುಗಳಿಗೆ ಅಪಾಯ ಬಂದಾಗೆಲ್ಲ ಇದೇ ಕಲ್ಲಿನಂತೆ ಗಟ್ಟಿ ಇರುವಂಥ ಕವಚಗಳಿಂದ ತಮ್ಮನ್ನ ತಾವು ರಕ್ಷಣೆ ಮಾಡಿಕೊಳ್ಳುತ್ತವೆ.
ನೀವು ನಂಬ್ತಿರೋ ಇಲ್ವೋ, ಕವಡೆ ಕವಚವನ್ನ ಹೊಂದಿರುವಂತಹ ಜೀವಿಗಳಲ್ಲಿ ಏನಿಲ್ಲ ಅಂದ್ರೂ ಸುಮಾರು ನೂರ ಅರವತ್ತೈದಕ್ಕೂ ಹೆಚ್ಚು ಪ್ರಭೇದಗಳಿವೆ. ಅದರಲ್ಲೂ ಐದು ಬಣ್ಣದ ಕವಡೆಗಳನ್ನ ಪ್ರಮುಖ ಪ್ರಕಾರದ ಕವಡೆಗಳು ಅಂತ ಪರಿಗಣಿಸಲಾಗುತ್ತೆ. ಅದರಲ್ಲಿ ಬಂಗಾರದ ಬಣ್ಣ ಹೊಂದಿರುವಂತಹ ಕವಡೆಯನ್ನ ಸಿಂಹ ಕವಡೆ, ಕೊಂಚ ಮಸುಕಾಗಿರುವಂತಹ ಕವಡೆ ವ್ಯಾಘ್ರ ಕವಡೆ, ಹಳದಿ ಬಣ್ಣದ ಕವಡೆ ಮೃಗಿ ಕವಡೆ ಹಾಗೂ ಶ್ವೇತ ಬಣ್ಣದ ಕವಡೆಯನ್ನ ಹಂಸಿ ಕವಡೆ ಅಂತ ಕರೆಯಲಾಗಿದೆ. ಇದೇ ಬಣ್ಣದ ಕವಡೆಗಳನ್ನ ಶಾಸ್ತ್ರ ಹೇಳೋರು ಹೆಚ್ಚು ಬಳಸೋದು. ಪುರಾಣದಲ್ಲಿ ಉಲ್ಲೇಖವಾಗಿರೋ ಹಾಗೆ ಸಮುದ್ರ ಮಂಥನದ ಸಮಯದಲ್ಲಿ ಹದಿನಾಲ್ಕು ಬಗೆಯ ಆಭರಣಗಳು ಸಮುದ್ರದ ಒಡಲಾಳದಿಂದ ಹೊರಗೆ ಬಂದಿದ್ವು. ಅವುಗಳಲ್ಲಿ ಒಂದು ಕವಡೆಗಳು ಕೂಡ. ಅದಕ್ಕೆ ಕವಡೆಯನ್ನ ಇಂದಿಗೂ ಪೂಜಿಸಲಾಗುತ್ತೆ ಅಂತ ಹೇಳಲಾಗುತ್ತೆ. ಹಾಗೇನೆ ಇನ್ನೊಂದು ಕಥೆಯ ಪ್ರಕಾರ ಸಮುದ್ರ ಮಂಥನದ ವೇಳೆ ಕವಡೆ ಲಕ್ಷ್ಮೀದೇವಿಯೊಂದಿಗೆ ಹೊರಬಂದಿತ್ತು ಅಂತ ಹೇಳಲಾಗುತ್ತೆ. ಹಾಗಾಗಿಯೇ ಇದನ್ನ ತಾಯಿ ಲಕ್ಷ್ಮೀ ಸ್ವರೂಪ, ಅದಕ್ಕೆ ಕವಡೆ ದಿವ್ಯಶಕ್ತಿಯನ್ನ ಹೊಂದಿದೆ ಅಂತ ಹೇಳಲಾಗಿದೆ. ಇನ್ನು ಸಮುದ್ರ ಮಂಥನದಲ್ಲಿ ಸಿಕ್ಕಂತಹ ಅಮೂಲ್ಯ ರತ್ನವಾಗಿದ್ದರಿಂದ ಹಿಂದಿನ ಕಾಲದಲ್ಲಿ ಕವಡೆಯನ್ನ ಹಣದ ರೂಪದಲ್ಲಿ ಬಳಸಲಾಗ್ತಾ ಇತ್ತು. ಒಂದೊಂದು ಬಣ್ಣದ ಕವಡೆಗೆ ಒಂದೊಂದು ಮೌಲ್ಯವನ್ನ ನಿಗದಿ ಮಾಡಲಾಗಿತ್ತು. ಅದನ್ನೇ ವ್ಯವಹಾರಗಳಿಗೆ ಉಪಯೋಗಿಸಲಾಗ್ತಾ ಇತ್ತು. ಹೀಗೆ ಮಾಡೋದ್ರಿಂದ ವ್ಯಾಪಾರದಲ್ಲಿ ಲಕ್ಷ್ಮೀ ಆಶೀರ್ವಾದ ಇರುತ್ತೆ, ಜೊತೆಗೆ ವ್ಯಾಪಾರವೂ ಕೂಡ ವೃದ್ಧಿಯಾಗುತ್ತೆ ಅನ್ನೋ ನಂಬಿಕೆ ಇತ್ತು. ಆದ್ರೆ ಬರ್ತಾ ಬರ್ತಾ ಕವಡೆಗೆ ಬೆಲೆಯೇ ಇಲ್ಲವಾಗಿ ಹೋಯ್ತು. ಇಂದಿನ ಕಾಲದಲ್ಲಂತೂ ಕವಡೆಯನ್ನ ನೋಡಿದವರೇ ತುಂಬಾ ಕಡಿಮೆ ಜನ. ವೀಕ್ಷಕರೇ, ಕವಡೆ ಏನಾದ್ರೂ ನಿಮ್ ಕೈಗೆ ಸಿಕ್ಕಿದ್ದೇ ಆದಲ್ಲಿ ಅದನ್ನ ಯಾವ ಕಾರಣಕ್ಕೂ ಅದನ್ನ ಬೇರೆಯವ್ರಿಗೆ ಕೊಡೋದಾಗ್ಲಿ ಅಥವಾ ಎಲ್ಲಾದ್ರೂ ಬಿಸಾಕೋದನ್ನ ಮಾಡ್ಲೇಬೇಡಿ. ಅದೇ ಕವಡೆಯಲ್ಲಿರುವಂಥ ಶಕ್ತಿ ನಿಮ್ಮನ್ನ ಅಂಬಾನಿ, ಅದಾನಿ ತರಹ ಆಗರ್ಭ ಶ್ರೀಮಂತ ಮಾಡುವಂಥ ಶಕ್ತಿ ಇದೆ. ಆ ಕವಡೆಯನ್ನ ಇಟ್ಕೊಂಡು ನೀವು ಮಾಡಬೇಕಾಗಿರುವಂಥ ಕೆಲಸ ಇದೆ. ಆಗ್ಲೇ ಈ ಕವಡೆ ತನ್ನ ಅಸಲಿ ಶಕ್ತಿ ಏನು ಅಂತ ತೋರಿಸುತ್ತೆ. ಆ ಕೆಲಸಗಳು ಏನೇನು ಅನ್ನೋದನ್ನ ಈಗ ಒಂದೊಂದಾಗಿ ಹೇಳ್ತಾ ಹೋಗ್ತೀವಿ. ಇವುಗಳನ್ನ ನೀವು ತಪ್ಪದೆ ಮಾಡಿ. ನಿಮ್ಮ ವ್ಯಾಪಾರ ವಹಿವಾಟು ದಿನದಿಂದ ದಿನಕ್ಕೆ ನಷ್ಟ ಆಗ್ತಾ ಇದೆಯಾ? ಅಥವಾ ನೀವು ಏನೇ ಕೆಲಸ ಮಾಡಿದ್ರೂ ಪದೇ ಪದೇ ವಿಘ್ನ ಎದುರಿಸ್ತಾ ಇದ್ದೀರಾ? ಹಾಗಿದ್ದಲ್ಲಿ ನೀವು ಮಾಡ್ಬೇಕಾಗಿರೋದು ಇಷ್ಟೇ. ಚೈತ್ರ ನವರಾತ್ರಿಯ ಶುಕ್ರವಾರದಂದು ಹನ್ನೊಂದು ಬಿಳಿ ಬಣ್ಣದ ಕವಡೆಯನ್ನ ಹಳದಿ ಬಟ್ಟೆಯಲ್ಲಿ ಕಟ್ಟಿ ಗಂಟು ಮಾಡಿ. ಆ ನಂತರ ನೀವು ಮನೆಯಲ್ಲಿ ಎಲ್ಲಿ ಹಣವನ್ನ ಭದ್ರವಾಗಿ ಇಡ್ತೀರೋ ಅದೇ ಜಾಗದಲ್ಲಿ ಈ ಕವಡೆಯ ಗಂಟನ್ನ ಇಟ್ಬಿಡಿ. ಹೀಗೆ ಮಾಡಿದ ನಂತರ ಲಕ್ಷ್ಮೀದೇವಿಯನ್ನ ಪೂಜಿಸಿ ಮತ್ತು ಆಕೆಯ ಬಳಿ ನಿಮ್ಮ ಆದಾಯವನ್ನ ಹೆಚ್ಚಿಸುವಂತೆ ಪ್ರಾರ್ಥಿಸಿ. ಆಗ ನೋಡಿ ದಿನೇ ದಿನೇ ಹೇಗೆ ನಿಮ್ಮ ವ್ಯಾಪಾರ ವ್ಯವಹಾರದಲ್ಲಿ ಲಾಭ ಕೊಡ್ತಾ ಹೋಗ್ತಾಳೆ ಅಂತ. ಕೆಲವರು ಎಷ್ಟೇ ಪ್ರಯತ್ನ ಪಟ್ರೂ ಒಳ್ಳೆ ನೌಕರಿ ಸಿಗದೆ ಒದ್ದಾಡ್ತಾ ಇರ್ತಾರೆ.
ನೀವು ಕೂಡ ಉದ್ಯೋಗ ಸಿಗದೆ ಒದ್ದಾಡ್ತಾ ಇದ್ದೀರಾ? ಹಾಗಾದ್ರೆ ಇಂಟರ್ವ್ಯೂಗೆ ಹೋಗೋ ಮುನ್ನ ನಿಮ್ಮ ಪರ್ಸ್ನಲ್ಲಿ ಕವಡೆಯನ್ನ ಹಾಕಿಟ್ಬಿಡಿ. ಹೀಗೆ ಮಾಡೋದ್ರಿಂದ ನೀವು ಕೊಡುವಂತಹ ಇಂಟರ್ವ್ಯೂನಲ್ಲಿ ಯಶಸ್ವಿಯಾಗೋದಲ್ಲದೆ ಒಳ್ಳೆಯ ಸಂಬಳದ ಕೆಲಸನೂ ಕೂಡ ನಿಮ್ಮದಾಗತ್ತೆ. ಕೆಲಸದಲ್ಲಿ ಬಡ್ತಿ ಸಿಗ್ತಾ ಇಲ್ಲ ಅಂತ ಚಿಂತೆ ಮಾಡೋರು ನಿಮ್ಮ ಬಳಿ ಸದಾ ಕವಡೆಯನ್ನ ಇಟ್ಕೊಂಡ್ರೆ ಸಾಕು. ಕವಡೆ ತನ್ನ ಶಕ್ತಿಯಿಂದ ನಿಮ್ಮ ಈ ಸಮಸ್ಯೆಯನ್ನ ದೂರ ಮಾಡ್ಬಿಡುತ್ತೆ. ಎಷ್ಟೋ ಬಾರಿ ನೀವು ಅನಾವಶ್ಯಕ ಹಣ ಖರ್ಚು ಮಾಡಬಾರ್ದು ಅಂತ ನಿರ್ಧಾರ ಮಾಡಿರ್ತೀರಾ, ಆದ್ರೂ ಯಾವ್ಯಾವ್ದೋ ಕೆಲಸಕ್ಕೆ ಖರ್ಚಾಗೋಗ್ಬಿಡುತ್ತೆ. ಅದರ ಲೆಕ್ಕನೂ ನಿಮಗ್ ಸಿಗೋದಿಲ್ಲ. ಆಮೇಲೆ ತಿಂಗಳ ಅಂತ್ಯದಲ್ಲಿ ದುಡ್ಡಿಲ್ಲ ಅಂತ ತಲೆ ಕೆಡ್ಸ್ಕೊಂಡ್ಬಿಡ್ತೀರಾ. ಅದಕ್ಕೆ ನೀವೇನ್ ಮಾಡ್ಬೇಕು ಅಂತಂದ್ರೆ, ಒಂದು ಕವಡೆಯನ್ನ ತಗೊಂಡು ಶುಕ್ರವಾರದಂದು ಲಕ್ಷ್ಮಿ ಮುಂದೆ ಇಟ್ಟು ಪೂಜೆ ಮಾಡಿ, ಆ ನಂತರ ಅದನ್ನ ಕೆಂಪು ಬಟ್ಟೆಯಲ್ಲಿ ಸುತ್ತಿ ನಿಮ್ಮ ಮನೆಯ ಕಬೋರ್ಡ್ನಲ್ಲಿ ಇಟ್ಬಿಡಿ. ಹೀಗೆ ನೀವು ಪ್ರತಿ ಶುಕ್ರವಾರ ಮಾಡಬೇಕು. ಇದರಿಂದ ನೀವು ಮಾಡುವಂಥ ವ್ಯರ್ಥ ಖರ್ಚಿನ ಮೇಲೆ ಬ್ರೇಕ್ ಬೀಳುತ್ತೆ ಹಾಗೂ ಈ ಕವಡೆ ಇನ್ನಷ್ಟು ಸಂಪತ್ತು ನಿಮ್ಮ ಮನೆಯಲ್ಲಿ ಇರುವಂತೆ ಮಾಡುತ್ತೆ. ಇದೇ ಕವಡೆಗಳನ್ನ ಆರೋಗ್ಯವರ್ಧಕ ಹಾಗೂ ಆಯುಷ್ಯವರ್ಧಕ ಅಂತ ಕೂಡ ಹೇಳಲಾಗುತ್ತೆ. ಇದೇ ಕಾರಣಕ್ಕೆ ಆದಿವಾಸಿ ಜನರು ಮಗು ಹುಟ್ಟಿದ ತಕ್ಷಣ ಈ ಕವಡೆಗೆ ರಂಧ್ರ ಮಾಡಿ ಅದಕ್ಕೆ ಕಟ್ಬಿಡ್ತಾರೆ. ಹಾಗೇನೇ ರೈತರು ಇಂದಿಗೂ ಎತ್ತುಗಳಿಗೆ ಕಪ್ಪು ಹಗ್ಗದೊಂದಿಗೆ ಕೊರಳಿಗೆ ಕಟ್ಟೋದನ್ನ ನೋಡಬಹುದು. ಅಲ್ಲದೆ ಕವಡೆಯನ್ನ ದೃಷ್ಟಿದೋಷ ನಿವಾರಣೆಗೂ ಬಳಸ್ತಾರೆ. ಇಷ್ಟು ಶಕ್ತಿಯನ್ನ ತನ್ನೊಳಗೆ ಇಟ್ಕೊಂಡಿರುವಂತಹ ಕವಡೆ ನಿಮ್ಮನ್ನ ಶ್ರೀಮಂತ ಮಾಡುವಂತಹ ಶಕ್ತಿಯನ್ನು ಕೂಡ ಇಟ್ಕೊಂಡಿದೆ. ಅದಕ್ಕಾಗಿ ನೀವು ಈ ಚಿಕ್ಕ ಕೆಲಸಗಳನ್ನ ಮಾಡಬೇಕು ಅಷ್ಟೇ. ವೀಕ್ಷಕರೇ, ನಾವು ನಿಮ್ಗೆ ಮೊದ್ಲೇ ಹೇಳಿದ್ದೀವಿ, ಕವಡೆಯಿಂದ ಆಗರ್ಭ ಶ್ರೀಮಂತರು ಕೂಡ ಆಗಬಹುದು ಅಂತ. ಅದಕ್ಕೆ ನೀವೇನ್ ಮಾಡ್ಬೇಕು ಗೊತ್ತಾ? ಚೈತ್ರ ನವರಾತ್ರಿಯಿಂದ ಈ ವಿಶೇಷ ಪೂಜೆ ಕವಡೆಗೆ ಮಾಡಿ. ಈ ದಿನ ಪೂಜೆ ಮಾಡಿದ್ದಲ್ಲಿ ಸಂಪತ್ತು ಮತ್ತು ಸಮೃದ್ಧಿಯ ನಿರಂತರ ವೃದ್ಧಿ ಆಗ್ತಾನೇ ಹೋಗುತ್ತೆ. ಅದಕ್ಕೆ ನೀವು ಮೊದಲಿಗೆ ಹನ್ನೊಂದು ಹಳದಿ ಬಣ್ಣದ ಕವಡೆಗಳನ್ನ ತಗೊಳ್ಳಿ. ಅದನ್ನ ಹೊಸದಾಗಿರುವಂತಹ ಹಸಿರು ಬಟ್ಟೆಯಲ್ಲಿ ಇಟ್ಟು ಮನೆಯ ಉತ್ತರ ದಿಕ್ಕಲ್ಲಿ ಯಾರಿಗೂ ಕಾಣದಂತೆ ಇಡಬೇಕು. ಹೀಗೆ ಮಾಡೋದ್ರಿಂದ ಭಗವಾನ್ ಕುಬೇರನು ನಿಮ್ಮ ಮೇಲೆ ತುಂಬಾ ಸಂತೋಷಗೊಳ್ತಾನೆ. ಆತನ ಅನುಗ್ರಹ ಸದಾ ನಿಮ್ಮ ಮೇಲೆ ಇರುತ್ತೆ. ಇಷ್ಟಾದ್ರೆ ಸಾಕಲ್ವಾ? ಕುಟುಂಬದಲ್ಲಿ ಎಂದಿಗೂ ಹಣದ ಕೊರತೆ ಇರೋದಿಲ್ಲ. ಆದ್ರೆ ಒಂದು ವಿಷಯ ನೆನಪಲ್ಲಿಟ್ಕೊಳ್ಳಿ, ನೀವು ಕವಡೆ ಪೂಜೆ ಮಾಡಿದ್ದನ್ನ ಯಾರಿಗೂ ಹೇಳಬಾರ್ದು, ತೋರಿಸ್ಲೂಬಾರದು. ಹಾಗೆ ಮಾಡಿದಲ್ಲಿ ಚಂಚಲೆಯಾದ ಲಕ್ಷ್ಮಿ ನಿಮ್ಮ ಮನೆಯಿಂದ ಹೊರಟೋಗ್ಬಿಡ್ತಾಳೆ. ನಿಮ್ಮ ಮನೆಯಲ್ಲಿ ನಕಾರಾತ್ಮಕ ಶಕ್ತಿ ಹೆಚ್ಚಾಗಿದೆ ಅಂತ ನಿಮಗನಿಸ್ತಾ ಇದ್ದಲ್ಲಿ ನೀವು ಹಳದಿ ಬಣ್ಣದ ಹನ್ನೊಂದು ಕವಡೆಗಳನ್ನ ಕೆಂಪು ಬಟ್ಟೆಯಲ್ಲಿ ಕಟ್ಟಿ ಮನೆಯ ಮುಖ್ಯ ಬಾಗಿಲಿಗೆ ತೂಗ್ಹಾಕ್ಬಿಡಿ. ಹೀಗೆ ಮಾಡೋದ್ರಿಂದ ಸಂಪತ್ತು ಸಮೃದ್ಧಿಯಂತೂ ಬಂದೇ ಬರುತ್ತೆ. ಜೊತೆಗೆ ಈ ಕವಡೆಗಳು ಕೆಟ್ಟ ಕಣ್ಣುಗಳಿಂದಲೂ ಕೂಡ ನಿಮ್ಮ ಮನೆಯನ್ನ ರಕ್ಷಿಸತ್ತೆ.